ನಟಿ ಪವಿತ್ರ ಗೌಡ ಸಾವನ್ನಪ್ಪಿದ್ದಾಳ. ಹಾಗಾದರೆ ಏನಾಯ್ತು ಇವಳಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟಿ ಪವಿತ್ರ ಗೌಡಗೆ ವಿಚಾರಣೆ, ತೀವ್ರವಾದ ವಿಚಾರಣೆಯನ್ನು ಮಾಡಿದ್ದಾರೆ ಪೊಲೀಸರು. ಇನ್ನು ಈ ಸಮಯದಲ್ಲಿ ನಾನು ಬರೀ ಚಪ್ಪಲಿಯಲ್ಲಿ ಹೊಡೆದು ಬಂದಿದ್ದು ಅಷ್ಟೇ, ಆದರೆ ಅವನ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಸಾಯಿಸಿ ಅಂತಲೂ ಕೂಡ ಹೇಳಿಲ್ಲ, ಸಾಯಲಿ ಅಂತಲೂ ಕೂಡ ಹೇಳಲಿಲ್ಲ ಅಂತ ಹೇಳಿ ನಾಟಕ ಆಡ್ತಾಳೆ. ಹಾಗಾದರೆ ಇವಳು ಸಾಯ್ತಿದ್ದು ಸತ್ತಿದ್ದಾನೆ ಅಂತ ಗೊತ್ತಿಲ್ಲದೆ ಎರಡು ದಿನಗಳ ಹಿಂದೆ ತಾನೇ ಫೇಸ್ ವಾಶ್ ಮಾಡಿಸಿದ್ಲ. ಹಾಗಾದ್ರೆ ಇವಳಿಗೆ ಒಂದು ಸ್ವಲ್ಪ ನಾನು ಸತ್ತಿದ್ದಾನೆ ಅನ್ನೋ ಗಿಲ್ಟು ಕೂಡ ಇಲ್ದಿದ್ದಂಥ ಇವಳೊಬ್ಳು ಹೆಂಗ್ಸ, ಇಂಥ ಪಾಪಿಗೆ ಸರಿಯಾದ ರೀತಿ ಶಿಕ್ಷೆ ಆಗಬೇಕು ಅಂತ ಎಲ್ಲರೂ ಕೂಡ ಆಗ್ರಹಿಸಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಸತ್ತೋಗಿದ್ದಾಳೆ ಅಂತ ನೀವು ಹೇಳ್ತಿದ್ದೀರಲ್ಲ ಅಂತ ಕೇಳ್ಬೋದು. ಹೌದು, ಇವಳೊಂಥರ ಬದುಕಿದ್ರು ಕೂಡ ಸತ್ತೋದಂಗೆ ಲೆಕ್ಕ. ಯಾಕೆ ಅಂತಂದರೆ ಈಗಾಗಲೇ ದರ್ಶನ್ ಅಭಿಮಾನಿಗಳ ದೃಷ್ಟಿಯಲ್ಲೂ ಕೂಡ ಕೆಂಗಣಿಗೆ ಗುರಿಯಾಗಿದ್ದಾಳೆ. ಇನ್ನೊಂದು ಕಡೆ ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ಅವರು ಕೂಡ ಎಲ್ಲರೂ ಕೂಡ ಅನ್ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕುಟುಂಬದವರು ಕೂಡ ಈಕೆಗೆ ಸರಿಯಾಗಿ ಶಾಪ ಹಾಕಿದ್ದಾರೆ. ನಿನಗೂ ಕೂಡ ನನ್ನ ಮಗನಿಗೆ ಬಂದಂಥ ಸಾವೇ ಬರಲಿ, ಅದಕ್ಕೂ ಕೆಟ್ಟ ಸಾವು ಬರಬೇಕು ಅಂತ ಕೇಳ್ಕೊಳ್ತೀನಿ, ಬೀದಿ ನಾಯಿ ಬೀದಿ ಹೆಣ ಆಗಿ ನೀನು ಬೀಳಬೇಕು ಅಂತ ನಾವು ಕಾಯ್ತಿದ್ದೀವಿ ಅಂತ ಹೇಳಿ ಅವರ ಕುಟುಂಬದವರು ಕೂಡ ಈಕೆಗೆ ಸಾಲು ಸಾಲು ಶಾಪಗಳನ್ನು ಕೂಡ ಹಾಕಿದ್ದಾರೆ ಪವಿತ್ರ ಗೌಡಗೆ ಅಂತಲೇ ಇಲ್ಲಿ ಹೇಳ್ಬೋದು.